Vishruth agro industries ಇಂದ ಕುಂದಾಪುರ ಕಂಪನಿ ನಾವು ಮೀನಿನ ಗೊಬ್ಬರವನ್ನು ಉತ್ಪಾದನೆ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಹಾವೇರಿಯಲ್ಲಿ ಇನ್ನೊಬ್ಬ ರೈತರು ನಮ್ಮ ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ ಗೊಬ್ಬರವನ್ನ ಬಳಕೆ ಮಾಡಿದ್ರು. ಅವರ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್. ಶಿವರೆಡ್ಡಿ, ಬೆಳವಿಗಿ, ಹಾವೇರಿ ತಾಲೂಕು, ಹಾವೇರಿ ಜಿಲ್ಲಾ, ಬೆಳವಿಗಿ.
ಯಾವ ಊರು? ಓಕೆ, ನೀವು ಯಾವ ಬೆಳೆಗೆ ನಮ್ ಗೊಬ್ಬರ ಬಳಸಿದ್ರಿ?
ಮೆಕ್ಕೆಜೋಳ.
ಮೆಕ್ಕೆಜೋಳ ಎಷ್ಟು ಎಕರೆ?
ಐದು ಎಕರೆ.
ಎಷ್ಟು ಬ್ಯಾಗ್ ಹಾಕಿದ್ರಿ ನಮ್ಗೆ?
ಹತ್ತು ಬ್ಯಾಗ್ ಹಾಕೀನಿ ರೀ.
ಇದು ಕೆಮಿಕಲ್ ಒಟ್ಟಿಗೆ ಮಿಕ್ಸ್ ಮಾಡಿ ಹಾಕಿದ್ರ ಅಥವಾ ಸಪ್ರೇಟ್?
ಎರಡು ಬ್ಯಾಗ್ ಕೆಮಿಕಲ್ ಜೊತೆ ಮಿಕ್ಸ್ ಮಾಡಿ ಹಾಕೀನಿ.
ಮಿಕ್ಸ್ ಮಾಡಿ ಹಾಕಿದ್ರಿ.
ಹ್ಞೂ ರೀ.
ಓಕೆ, ಏನು ಬದಲಾವಣೆ ನೀವು ಗಮನಿಸಿದ್ರಿ?
ಬದಲಾವಣೆ ಭಾಳ ಚೆನ್ನಾಗೈತೆ ರೀ ಮೇಡಮ್ ಅವ್ರ.
ಸೊ ಅಂತಂದ್ರೆ ಡೀಟೇಲ್ ಈಗ ಮೊನ್ನೆ ಹೇಳ್ತಾ ಇದ್ರಿ ನನ್ನೊಟ್ಟಿಗೆ, ಈ ರೀತಿ ಆಯ್ತು ಅಂತ, ಫಿಶ್ ಮಿಲ್ ಬೋನ್ ಮಿಲ್ ಹಾಕಿದಾಗ ಈ ರೀತಿ ಬದಲಾವಣೆ ನಾನು ಕಂಡೆ ಅಂತ ಹೇಳಿ, ಅದ್ರ ಬಗ್ಗೆ ತಿಳಿಸ್ಕೊಡ್ಬೋದಾ ಜನ?
ಬದಲಾವಣೆ ಅಂತಂದ್ರೆ ಮೇಡಮ್ ಅವ್ರ, ನಮ್ಗೆ ನಿಮ್ಮ ಕಂಪ್ನಿಯವ್ರು ಮೊದಲ ಡೆಮೋಕ್ ಅಂತೇಳಿ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ರು ರೀ.
ಹ್ಮ್
ಆ ಡೆಮೋ ನಾನು ನಾಲ್ಕು ಸಾಲಿಗೆ ಹಾಕಿದ್ವಿ ನಾವು.
ಹ್ಮ್
ಒಂದು ವಾರದಲ್ಲಿ ಅದು ನಮಗೆ ಚೇಂಜಸ್ ಅನ್ನಿಸ್ತಿ.
ಹ್ಮ್
ಆಮೇಲೆ ಮತ್ತೆ ಎಂಟು ಬ್ಯಾಗ್ ನಾವು ಖರೀದಿ ಮಾಡಿಕೊಂಡು ನಾವು ಹಾಕಿದ್ರಿ, ಫಸಲು ಚೆನ್ನಾಗಿ ಬಂದೈತಿ, ಚಲೋ ಐತಿ, ಒಳ್ಳೇದೈತಿ.
ಹ್ಮ್ ಹ್ಮ್
ಆಮೇಲೆ ತಗ್ಗಾದ ಪ್ರದೇಶ ನೀರು ಗೀರು ನಿಂತಿರ್ತೈತಲ್ಲ, ಅಂತಲ್ಲಿ ಯಾವ ಜಮೀನಾಗೂ ತಗ್ಗಾದ ಪ್ರದೇಶ ಇರ್ತಾವ್ರಿ, ಅಂತಲ್ಲಿ ಭಾಳ ಕೆಟ್ಟಿರ್ತೈತಿ.
ಹ್ಮ್ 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 ಹ್ಮ್
ಅಂತಲ್ಲೆಲ್ಲ ನಾವು ಫಿಶ್ ಮಿಲ್ ಬೋನ್ ಅಂತ ಐತಲ್ಲ, ಆ ಪೌಡ್ರನ್ನ ಬಳಸಿದ್ವಿ, ಅದು ಚೆನ್ನಾಗಿ ಫಸಲು ಬಂತು.
ಹ್ಮ್ ಹ್ಮ್ ಓಕೆ, ನೀವು ಆ ಥರ ಬಳಸೋಕೆ ಮುಂಚೆ ಗಿಡ ಹೆಂಗಿತ್ತು, ಆಮೇಲೆ ಗಿಡ ಹೆಂಗ್?
ಹಳದಿ ಕಲರ್ ಇತ್ತು ರೀ ಮೇಡಮ್ ಅವ್ರ.
ಹಾಂ ಹಾಂ
ತಗ್ಗಾದ ಪ್ರದೇಶದೊಳಗೆ ನೀರು ನಿಂತು ಹಳದಿ ಫಸಲು ಬಂದು ಇಷ್ಟಿಷ್ಟು ಇದು ಇತ್ತು, ಅದು ಬೆಳವಣಿಗೆ ಇರಲಿಲ್ಲ.
ಹ್ಮ್ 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 ಬೆಳವಣಿಗೆ ಇರಲಿಲ್ಲ.
ಅಲ್ಲಿ ಬಳಸಿದ್ವಿ, ಭಾರಿ ಚೆನ್ನಾಗಿ ಪೀಕ್ ಬಂತು.
ಸೊ ಯಾವ್ದು ಸಮನಾಗಿ ನೀವು ಗೊಬ್ಬರ ಕೊಡ್ತಾ ಇದ್ರಿ, ವ್ಯವಸಾಯ ನಾರ್ಮಲ್ ಏನ್ ಮಾಡ್ತಾ ಇದ್ರಿ, ಹೈಟ್ ಆದಂತ ಪ್ರದೇಶ ಇತ್ತು, ಆ ಲೆವೆಲಿಗೆ ಈ ಗೊಬ್ಬ
ಆ ಲೆವೆಲ್ಲಿಗೆ ಅದು ತಗ್ಗಾದ ಪ್ರದೇಶ ಒಳಗೂ ತೋರಿಸ್ತೀರಿ ಮೇಡಮ್.
ಅದು ಈ ಗೊಬ್ಬರ ಹಾಕಿದ್ಮೇಲೆ ಅದು ಅದೇ ರೀತಿ ಬೆಳವಣಿಗೆ ಕಾಣ್ತದೆ.
ಹ್ಞೂ ರೀ, ಹ್ಞೂ, ಭಾರಿ ರಿಕವರಿ ಬಂತ್ರಿ.
ಸೊ ಎಷ್ಟು ನಿರೀಕ್ಷೆ ಮಾಡ್ತಾ ಇದ್ದೀರಾ ಇಳುವರಿ?
ನಾವು ಸೈರ ಬೀಜ ಹಾಕಿದ್ವಿ ರೀ.
ಹ್ಮ್ ಓಕೆ
ಇಪ್ಪತ್ತೆಂಟರಿಂದ ಮೂವತ್ತು ಕ್ವಿಂಟಲ್ ಇಳುವರಿ ನಾವು ನೋಡ್ಬೋದು ಅಂತ ಐತ್ರಿ. ಸರಾಸರಿ ನಮ್ಮ ಐದು ಎಕರೆ ಹಾಕಿದ್ರಿ, ಒಂದು ನೂರ ಐವತ್ತು ಕ್ವಿಂಟಲ್ವರೆಗೂ ನಮ್ಗೆ ಟಾರ್ಗೆಟ್ ಐತ್ರಿ.
ಓಕೆ ಓಕೆ ಧನ್ಯವಾದಗಳು. ನಿಮ್ಮ ಇತರ ರೈತರಿಗೂ ತಿಳಿಸ್ಕೊಡಿ ನಮ್ಮ ಗೊಬ್ಬರದ ಬಗ್ಗೆ, ಬಳಕೆ ಮಾಡಿ ನೀವು ಮುಂದಿನ ಬೆಳೆಗಳಿಗೆ ಯಾವ್ದೆಲ್ಲ ಹಾಕ್ತೀರ ಎಲ್ಲದಕ್ಕೂ.
ಹ್ಞೂ ರೀ.
ರೈತರೇ, ನೀವು ಗಮನಿಸಿದ್ರಿ, ಶಿವಣ್ಣ ಅವರು ಈ ತರ ಬಳಕೆ ಮಾಡಿಕೊಂಡು ಅದರ ಲಾಭ ಪಡ್ಕೊಂಡಿದ್ದಾರೆ. ಹಾಗೆ ನೀವು ಕೂಡ ಪಡ್ಕೊಳ್ಳಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಧನ್ಯವಾದ.